ಓಂ ಶಾಂತಿ. ಇವತ್ತಿನ ವಿಡಿಯೋ ಸ್ಪೆಷಲಿ ರೀ, ನಾವು ಸಾಕು ಪ್ರಾಣಿಗಳ ಮೇಲೆ ಸ್ವಮಾನಗಳನ್ನ ಹೇಗೆ ಹೇಳ್ಬೇಕು ಅನ್ನೋದನ್ನ ನೋಡೋಣ್ರಿ. ಮೊನ್ನೆ ದಿನ ಎರಡು ದಿನ ಹಿಂದೆ ಒಬ್ರು ಅಕ್ಕೋರ್ ಕಾಲ್ ಮಾಡಿದ್ರಿ. ಕಾಲ್ ಮಾಡಿ ಏನಂದ್ರ, ಅಕ್ಕೋ ನಮ್ಮ ಎಮ್ಮಿ ಹುಲ್ ತಿನ್ವಾತ್ರಿ, ಅದಕ್ಕೆ ಏನಾದ್ರೂ ಮಾಡ್ರಿ, ಎಂಬತ್ತೆರಡ್ ಎಂಬತ್ತೆಂಟು ಸಾವಿರ ರೂಪಾಯಿ ಕೊಟ್ಟ ಅದು ಎಮ್ಮಿ ತಂದೇವ್ರಿ, ಅದು ಹುಲ್ ತಿನ್ನವಾತ್ರಿ, ಜ್ವರ ಬಂದ್ಬಿಟ್ಟವ್ರಿ ಅಂತ. ಏನ್ ಮಾಡ್ಬೇಕಂತ ತಿಳಿಲಿಲ್ರಿ. ಅವಾಗ ಈ ಸ್ವಮಾನಗಳನ್ನ ಪ್ರಾಕ್ಟೀಸ್ ಮಾಡಿಸಿದ್ವಿ. ಅವ್ರಿಗೆ ಏನ್ ಹೇಳ್ದೆ, ಒಂದ್ ಗ್ಲಾಸ್ ನೀರ್ ತಗೋರಿ, ಆ ನೀರಿಗೆ ಸ್ವಮಾನ್ ಹೇಳ್ರಿ, ಸ್ವಮಾನ್ ಹೇಳಿ ಅದ ನೀರನ್ನ ಎಮ್ಮಿ ಕುಡಿಸ್ರಿ ಅಂತ. ಐದ್ ಬರೇ ಹತ್ತು ನಿಮಿಷ ಆಗಿರ್ಬೇಕ್ರಿ. ಹತ್ತು ನಿಮಿಷ ಆದ್ಮೇಲೆ ಅಕ್ಕೋರ್ ಕಾಲ್ ಮಾಡ್ತಕೋ ಎಮ್ಮಿ ತಿನ್ನಾಕ ಹತ್ ಬಿಡ್ತೀರಿ ಅಂದ್ರ. ಸುಳ್ಳು ಹೇಳಾತಾರ ತಗೋ ಅಂತನ್ರಿ. ಖರೇನ ಅಕ್ಕೋರ ಹತ್ತು ನಿಮಿಷ ಆತ್ರಿ ಹಂಗ ಅಂದಿರಿ. ಬಾಬನ್ ಫೋಟೋ ಮುಂದಿಟ್ಟಿರಿ, ಆ ನೀರ್ ಗ್ಲಾಸಿಗೆ ನಾನ ಆ ಸ್ವಮಾನಗಳನ್ನ ಹೇಳಿರಿ, ಅದಕ್ಕ ಕುಡಿಸಿನಿರಿ, ಅದ್ ಕುಡಿಯಾಕತ್ರಿ ಮತ್ತ ಹುಲ್ಲು ತಿನ್ನಾಕತ್ರಿ. ಸೊ ಇವತ್ ಏನ್ ಅನ್ ಅನ್ನೋದು, ನಾವ್ ಸಾಕು ಪ್ರಾಣಿ ಮನೆಯಲ್ಲಿ ನಾಯಿ ಇರ್ಬೋದು, ಬೆಕ್ಕಿರ್ಬೋದು, ಎಮ್ಮಿ ಇರ್ಬೋದು, ಆ ಏನ ಎಂತಾದ ಪ್ರಾಣಿಗೆ ಆರಾಮ್ ತಪ್ಪಿದಾಗ ಡಾಕ್ಟರ್ಗಂತೂ ತೋರ್ಸಬೇಕ. ಆದ್ರೆ ನಮ್ ಸ್ಥಿತಿ ಕೆಡಬಾರ್ದು, ನಮ್ಮಿಂದನೂ ಏನ್ರ ಒಂದ್ ಸಾಧ್ಯ ಆಗತ್ ಆಗ್ತಾ ಇತ್ತಂದ್ರ ಏನ್ ಸ್ವಮಾನಗಳನ್ನ ಹೇಳ್ಬೇಕನ್ನೋದನ್ನ ನೋಡೋಣ ರೀ. ನಾ ಸಾಕುವಂತ ಪ್ರಾಣಿ ಆರೋಗ್ಯಶಾಲಿಯಾಗಿದೆ. ನಾ ಸಾಕುವಂತ ಪ್ರಾಣಿ ಶಕ್ತಿಶಾಲಿ ಇದೆ. ನಾ ಸಾಕುವಂತಹ ಪ್ರಾಣಿ ಆರಾಮಿದೆ. ಶಿವ್ ಬಾಬಾನ ಸರ್ವಶಕ್ತಿಯ ಕಿರಣಗಳು ಈ ನೀರಿನ ಮೇಲೆ ಬೀಳ್ತಾ ಇದೆ. ಈ ನೀರು ಸರ್ವಶಕ್ತಿಶಾಲಿ ಆಗ್ತಾ ಇದೆ. ಈ ನೀರನ್ನ ಕುಡಿದು ನನ್ನ ಸಾಕು ಪ್ರಾಣಿ ಆರಾಮಿದೆ, ಹೆಲ್ದಿ ಇದೆ, ಸುಖಿ ಇದೆ. ಶಿವಬಾಬಾ, ತಾವು ದಯಾಸಾಗರಾಗಿದ್ದೀರಿ. ನಿಮ್ಮ ದಯಾ, ನಿಮ್ಮ ಕರುಣೆ, ನಿಮ್ಮ ಕೃಪಾ ಈ ನೀರಿನ ಮೇಲೆ ಬೀಳ್ತಾ ಇದೆ. ಈ ನೀರನ್ನ ಕುಡಿದು ನನ್ನ ಸಾಕು ಪ್ರಾಣಿ ಆರಾಮಾಗಿದೆ. ನನ್ನ ಸಾಕು ಪ್ರಾಣಿಗೆ ಸುಖ ಸಿಗ್ತಾ ಇದೆ. ಅದಕ್ಕೆ ಯಾವುದೇ ರೋಗ ಬಂದಿದ್ರು, ಜ್ವರ ಬಂದಿದ್ರು ಅದೆಲ್ಲ ಹೋಗ್ತಾ ಇದೆ. ನಾ ಸಾಕುವಂತ ಪ್ರಾಣಿ ಆರಾಮಿದೆ. ಭಗವಂತನ ಬಾಬಾರವರದ ಕೈ ಹಸ್ತ ನನ್ನ ಸಾಕು ಪ್ರಾಣಿ ಮೇಲಿದೆ. ಈ ಸಾಕು ಪ್ರಾಣಿ ನನಗೆ ಸಿಕ್ಕಿರೋದು ದೊಡ್ಡ ಭಾಗ್ಯ. ಈ ಸಾಕು ಪ್ರಾಣಿ ಮೇಲೆ ನನಗೆ ಅಪಾರವಾದಂತಹ ಪ್ರೀತಿ ಇದೆ. ಈ ಸಾಕು ಪ್ರಾಣಿ ನನಗೆ ಸಿಕ್ಕಿದೆ ಮಹಾಭಾಗ್ಯ ಅನ್ಕೋತೇನೆ. ಈ ಸಾಕು ಪ್ರಾಣಿ ನನಗೆ ಬಹಳ ಖುಷಿ ಇದೆ.
ಈ ಸಾಕು ಪ್ರಾಣಿನೂ ಕೂಡ ನನ್ನ ಒಂದು ಪರಿವಾರದ ಮೆಂಬರ್ ಆಗಿದೆ. ಈ ಸಾಕು ಪ್ರಾಣಿಗೆ ನಾನು ಬಹಳ ಬಹಳ ಧನ್ಯವಾದಗಳನ್ನ ಹೇಳುತ್ತೇನೆ. ಈ ಸಾಕು ಪ್ರಾಣಿ ಸದಾ ಕಾಲ ಎಲ್ಲರಿಗೂ ಸುಖವನ್ನೇ ಕೊಡುತ್ತದೆ. ಈ ಸಾಕು ಪ್ರಾಣಿಯ ತಲೆ ಮೇಲೆ ಬಾಬಾರವರ ಆಶೀರ್ವಾದದ ಕೈ ಸದಾ ಇದೆ. ಈ ಸಾಕು ಪ್ರಾಣಿ ಸದಾ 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 ಖುಷಿಯೊಳಗಿದೆ. ಇದು ಸಾಕು ಪ್ರಾಣಿ ಈ ನೀರನ್ನ ಕುಡಿದು ಅದು ಆರಾಮಾಗ್ತಾ ಇದೆ, ಹುಲ್ ತಿಂತಾ ಇದೆ, ಎಲ್ಲವನ್ನೂ ಮಾಡ್ತಾ ಇದೆ. ಈ ಸಾಕು ಪ್ರಾಣಿ ಸದಾ ಕಾಲ ಸ್ಮೃತಿ ಒಳಗಡೆ ಶ್ರೇಷ್ಠ ವಿಚಾರವನ್ನೇ ಮಾಡುತ್ತದೆ. ಈ ಸಾಕು ಪ್ರಾಣಿಯಿಂದ ಸಿಗುವಂತಹ ಹಾಲು ಯಾರು ಕುಡಿತಾರೋ ಅವರಲ್ಲೂ ಕೂಡ ಶ್ರೇಷ್ಠ ವಿಚಾರಗಳು ಬರುತ್ತವೆ. ದಯಾ, ಕರುಣೆ, ಪ್ರೀತಿ, ಸ್ನೇಹ, ಶಿವ್ ಬಾಬಾನ ಕಿರಣಗಳು ಈ ಸಾಕು ಪ್ರಾಣಿ ಮೇಲೆ ಬೀಳ್ತಾ ಇದೆ. ಈ ಸಾಕು ಪ್ರಾಣಿ ಸದಾ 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 ಆರಾಮಿದೆ, ಸುಖಿ ಇದೆ, ಶಾಂತಿ ಇದೆ. ಓಂ ಶಾಂತಿ. Thank you.